ತ್ಯಾಕಿಗಾಯ್ದರ ದಿಕ್ಕ ತಿಳಿಲಾಕಿಲ್ಲ. ಅಕ್ಕರೆ ಸಕ್ಕರೆ ಬೆರೆಸಿದ ಹಾಲ, ಅಕ್ಕರೆ ಸಕ್ಕರೆ
ಕರೆ ಸಕ್ಕರೆ ಬೆರೆಸಿದ ಹಾಲ ನಗರೆ ತಕೆ ಹೈದರ ನಗರೆ ಆಡೆ ತಕೆ ಹೈದರ ದಿಕ್ಕ ತಿಳಿಯಕೇಲ ಕರೆ ಸಕ್ಕರೆ ಹಾಲ.
ನಾಲ್ಕು ನಕ್ರಿ ಆಡಿ ತ್ಯಾಕಿಗಾಯ್ದರ, ನಕ್ರಿ ಆಡಿ ತ್ಯಾಕಿಗಾಯ್ದರ ದಿಕ್ಕ ತಿಳಿಲಾಕಿಲ್ಲ. ಅಕ್ಕರೆ
ಕರೆ ಸಕ್ಕರೆ ಬೆರೆಸಿದ ಹಾಲ ನಗರೆ ತಕೆ ಹೈದರ ನಗರೆ ಆಡೆ ತಕೆ ಹೈದರ ದಿಕ್ಕ ಕೇಲ ಕರೆ ಸಕ್ಕರೆ ಹಾಲ.
ನೋಡಿದಷ್ಟ ಹಗರಲ್ಲ ಮಾಡಿದು ಆಡು ಮಾತಲ್ಲ. ಆಡಿದಷ್ಟ ಸಹಜಲ್ಲ ತಮ್ಮ, ಕೊಡೋದು ಸೋತಲ್ಲ. ಕುಡಿದು ಕಾಡಾಟಕ್ಕೆ ಓಡಲಂದರ, ಕಾಡಾಟಕ್ಕೆ ಓಡಲಂದರ ನಿನ್ನ ಹಾಲ ಅಕ್ಕರ.
ಕೆಡವ್ಯಾಳೆ ಬೆರೆಸಿದ ಹಾಲ ಕರೆ ಸಕ್ಕರೆ ಬೆರೆಸಿದ ಹಾಲ ನಗರೆ ತಕೆ ಹೈದರ ನಗರೆ ಆಡೆ ತಕೆ ಹೈದರ ದಿಕ್ಕ ತಿಳಿಯಕೇಲ ಕರೆ ಸಕ್ಕರೆ ಹಾಲ.
ನಕ್ಕು ನಕ್ರಿ ಆಡಿ ತ್ಯಾಕಿಗಾಯ್ದರ, ನಕ್ರಿ ಆಡಿ ತ್ಯಾಕಿಗಾಯ್ದರ ದಿಕ್ಕ ತಿಳಿಲಾಕಿಲ್ಲ. ಅಕ್ಕರ
ಕರೆ ಸಕ್ಕರೆ ಬೆರೆಸಿದ ಹಾಲ ನಗರೆ ತಕಿ ಹೈದರ ನಗರಿ ಆಡೆ ತಕಿ ಹೈದರ ದಿಕ್ಕ ತಿಳಿಯಕೇಲ ಕರೆ ಸಕ್ಕರೆ ಹಾಲ.
ಹಣ್ಣ ಮಾತ್ರ ಸವಿ ಐತಿ, ತಿನ್ನಲು ಬರುವುದಿಲ್ಲ. ಹಣ್ಣ ತಿಂದ್ರ ಕಣ್ಣ ಮುಚ್ಚಿ ಆದೆಯ ಮಣಪಾಲ. ಹಣ್ಣು ಹೆಣ್ಣು ಹೆಣ್ಣು ರಕ್ಕಸಿ ಅಲ್ಲ, ಹಣ್ಣು ಹೆಣ್ಣು ರಕ್ಕಸಿ ಅಲ್ಲ, ಸಾವಿರ ಕೋಟಿ.
ಕರೆ ಸಕ್ಕರೆ ಬೆರೆಸಿದ ಹಾಲ ಕರೆ ಸಕ್ಕರೆ ಬೆರೆಸಿದ ಹಾಲ ನಗರೆ ನಗರಿ ಟಕಿ ಹೈದರ ನಗರಿ ಆಡಿ ಟಕಿ ಹೈದರ ದಿಕ್ಕತೆ ಯಾಕೇಲ ಕರೆ ಸಕ್ಕರೆ ಹಾಲ.
ತಮ್ಮ ಏನ್ ಹೇಳ್ಬೇಕಾಗ್ಯದ?
ಹಾ
ಹೆಣ್ಣಿನ ನೆಲಿ, ಕುದುರೆ ನೆಲಿ, ನೀರಿನ ನೆಲಿ ಹೆಂತಿಂತವ್ರಿಗೆ ತಿಳಿದಿಲ್ಲ, ನಿಮ್ಮಂಥವ್ರಿಗೆ ಹೆಂಗ ತಿಳಿತೈತಿ?
ಹಾ ತಿಳಿದಿಲ್ರಿವ. ಹಾ ಹಾ ಇಂಥವ್ರಿಗೆ ಹೆಂಗ ತಿಳಿತೈತಿ?
ಅದಕ್ಕ ಇಲ್ಲಿ ಏನ್ ಹೇಳ್ತಾರ?
ಏನ್ ಹೇಳ್ತಾರಿವ?
ಹೆಣ್ಣಿಗಾಗಿ ಕೆಟ್ಟವರು ಕೋಟಿ, ಹೊನ್ನಿಗಾಗಿ ಕೆಟ್ಟವರು ಕೋಟಿ, ಮಣ್ಣಿಗಾಗಿ ಕೆಟ್ಟವರು ಕೋಟಿ, ನಿನಗಾಗಿ ಯಾವ ಕೆಟ್ಟನ ನಾ ಕಾಣೆ ರಾಮನಾಥ ಅಂತ ಹೇಳ್ತಾರ.
ಹೌದೌದ್ರಿ. ಹಾ ಹೇಳ್ತಾರಲ್ಲ.
ಅದಕ್ಕಾಗಿ ನಕ್ಕು ನಕ್ರಿ ಆಡಿ ತ್ಯಾಕಿಗೆ ಆದ್ರ ದಿಕ್ಕ ತಿಳಿಲಕ್ಕಿಲ್ಲ,
ಹಾ ದಿಕ್ಕ ತಿಳಿಲಿಕ್ಕಿಲ್ಲ.
ಅಕ್ಕರೆ ಸಕ್ಕರೆ ಬೆರೆಸಿದ ಹಾಲ ಅಂತ.
ಹೌದೌದ್ರಿ.
ತಮ್ಮ ಮತ್ತೇನ್ ಹೇಳ್ತಾರ?
ಏನ್ ಹೇಳ್ತಾರಿವ?
ನೋಡಿದಷ್ಟು ಹಗರಲ್ಲ ಮಾಡಿದು ಆಡೋ ಮಾತಲ್ಲ, ಆಡಿದಷ್ಟು ಸಹಜಲ್ಲ ತಮ್ಮ ಕುಡಿದು ಸೋತಲ್ಲ, ಕುಡಿದು ಕಾಡಾಟಕ್ಕ ಓಡೆನಂದ್ರ ಕೆಡವ್ಯಾಳ ನಿನ್ನ ಹಲ್ಲ.
ಆಡು ಮಾತಲ್ಲ. ಹೌದೌದ್ರಿ. ಹಾ ಬಿಡುದೇ ಇಲ್ಲ ನೀನು ನಾಲ್ಕರ ತಕ ಮತ್ತ
ಹಾ ನೀ ಬೇಕಾದ ಮಾಡ್ತಾನಂದ್ರ ಕರೆ.
ನಿನ್ನ ಹಾಲು ಕೆಡವಲ್ದ ಬಿಡಂಗಿಲ್ಲ.
ಹಾ ಹಾ ಅದ ಹಿಂಗ ಗುರ್ತಾಗಂಗಿಲ್ಲಪ್ಪ, ಇನ್ನ ಮುಂದೆ ಬಾಳದು.
ಹಾ ಹೌದೌದ್ರಿ.
ಯಾಕಂದ್ರ ಇವ ಯಾವಾರ ಇದ್ರ ಜ್ಞಾನ ಬೇಕು, ಅದು ಎಲ್ಲರಿಗೂ ತಿಳಿಯಂಗಿಲ್ಲ.
ಹಾ ಹೌದೌದ್ರಿ. ಹಾ ಏನಂತ?
ಅದಕ್ಕೆ ಹೇಳ್ತಾರ, ಕತ್ತಿ ತೀರ್ಥದಲ್ಲಿದ್ದರೆ ಕಾಣಿಕಾಗ ಬಲ್ಲದಯ್ಯ, ಹಂದಿಯನ್ನು ತಂದು ಹಾಲು ಸಕ್ಕರೆ ಉಣಿಸಿದ್ರೆ ಗಂಜಿದ್ರ ಹೋಗದೆ ಬಿಡುವುದಯ್ಯ, ಬಿಡ್ಲಾಕ ಸಾಧ್ಯ ಇಲ್ಲ.
ಬಲ್ಲದಯ್ಯ. ಹೌದೌದ್ರಿ. ಹಾ ಹಾ ಏನಾಗೈತ್ರಿ ಇವ?
ನಿಮಗೆ ಇವ್ರಿಗೆ ಏನಾಗೈತೆ ಹೇಳ? ಬರ್ರೇ ರಕ್ತ ಹಿರಿದ ಗುರ್ತಾಗ್ಯದ ಕರೆ ಹಾಲಿನ ಸವಿ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಅದು ಹಾಲು ಕುಡ್ದವಂಗ ಗುರ್ತಿರ್ತೈತಿ.
ಹಾ ಹಾ
ಬರೇ ಉಣ್ಣಿ ಕ್ಯಾನ್ಸಲ್ ಆಗ ಇರ್ತದ, ಬರೇ ರಕ್ತನ ಹೀರ್ತದ ಕರೆ ಹಾಲಿನ ಸವಿ ಗೊತ್ತಿಲ್ಲ ಅದಕ್ಕೆ.
ಹಾ ಸವಿ ಗೊತ್ತಿಲ್ಲ.
ಅದು ಹಾಲು ಕುಡ್ದವಂಗಟ್ಟ ತಿಳಿತದ, ಹಾಲು ಕುಡಲ್ದವ್ರಿಗೆ ಗುರ್ತಾಗಂಗಿಲ್ಲ.
ಅದಕ್ಕ ಹೇಳ್ತಾರಿವ, ಬ್ರಹ್ಮ ಜ್ಞಾನ ಅಂದ್ರೆ ಬಾಯಿ ಮಾತಲ್ಲ, ಬೆಲ್ಲ ತಿಲ್ಲಾರದೆ ಸವಿ ತಿಳಿಯೋದಿಲ್ಲ ಅಂತಂದು ಹೇಳ್ತಾರ.
ಏನಂತೆಪ್ಪ? ಬೆಲ್ಲ ತಿಲ್ಲ.
ಆ ಬೆಲ್ಲ ತಿಂದಾಗ ಅದ್ರ ರುಚಿ ಏನೈತೆ ಅನ್ನೋದು ಗೊತ್ತಾಗ್ತೈತಿ.
ಹೌದೌದೌದ್ರಲ್ಲ, ಗೊತ್ತಾಕತಿ.
ಮತ್ತ ಅದ್ರ ರುಚಿನ ತಿರ್ಲಿಲ್ಲ ಅಂದ್ರನ ಅದೇ ಹಂಗ ಗೊತ್ತಾಗ್ತೈತಿ.
ಅದ ಹೆಂಗ್ ಗೊತ್ತಾಕತಿ? ಹಂಗ ಬಾಳ ಬಿರಿ ಐತಿ ತಮ್ಮ ಇದ್ರೊಳಗ.
ಹಾ ಬಾಳ ಬಿರಿ ಐತ್ರಿವ.
ಸುಮ್ಮ ಇಲ್ರಿ ಒಂದು ನಾಲ್ಕು ಪದ ಕಲ್ತ ಎಲ್ಲಾ ಕಡೆ ನಾವು ಹಾಡ್ಕೋತ ಹೊಂಟದಿವಿ ಅಂದ್ರ ಅಲ್ಲದ ದಗದ.
ಬರೇ ಡಂಗ್ ಡಿಂಗ್ ಡಂಗ್ ಡಿಂಗ್ ಮಾಡ್ರ ನಾ ಕೆಲಸ ಆಗೋ ಮಾತಲ್ಲ.
ಹಾ ಇದ್ರೊಳಗ ಜನ್ಮ ಸ್ವಾರ್ಥಕೈತಿ.
ಹಾ
ಅದಕ್ಕ ಏನಾದರೂ ಆಗು ಮೊದಲು ಮಾನವನಾಗಂದನ ಬಸವಣ್ಣವರು
ಹೌದೌದ್ರಿ. ಮೊದಲು ಏನಾದ್ರೂ ಆಗೋ ಮೊದಲು ಮಾನವನ ಆಗೋತಂದ್ ಹೇಳ್ತಾರ ಬಸವಣ್ಣವ್ರ.
ಹೇಳ್ಯಾರ.
ಹಾ
ಏನ್ ಯಾಕಾಗುವಲ್ಯಾಕ್ರಿ, ಮೊದಲ ಮಾನವನಾಗು.
ಹಾ ಹೌದೌದ್ರಿ.
ಹಿಂಗಾದ್ರೆ ಮಾನವರಾಗಂಗಿಲ್ಲ ನೀವು.
ನೀವ್ಯಾಡ ಮಾನವರಾತ್ರಿ?
ಈ ಜನ್ಮದಾಗ ಆಗಂಗಿಲ್ಲ ಬಿಡು.
ಆಗೋದಿಲ್ಲ ಆಗೋದಿಲ್ಲ.
ಈ ಜನ್ಮದಾಗ ನೀ ಯಾ ಬಾಂದ್ಯಾಕ ಅದೇನಂತಾರಲ್ಲ, ಬಾಂದ್ಯಾಕ ಬಾರ್ಸಾಕ ವಾದ್ಯಾಕ ಒಯ್ಲಾಕ ಅಂದಂಗ ಆಕತಿ.
ಹಾ ಹೌದೌದ್ರಿ.
ಇದು ಏನೂ ಇಲ್ಲದ.
ಹಾ ಹಾ
ಏನಾದರೂ ಆಗು ಮೊದಲು ಮಾನವನಾಗು.
ಮಾನವನಾಗು.
ನಿನಗೆ ಸ್ವತಃ ತಿಳಿದಿಲ್ಲ ಮಂದಿಗೆ ಹೆಂಗ ಸ ನೀ ಏನು ಹೇಳಾವದಿ ನೀ ಹೇಳ ನನಗ.
ಏನು ಹೇಳೋದಿ?
ಸ್ವತಃ ನಿಂದ ನಿನಗಾರು ಇಲ್ಲ, ಇನ್ನೊಬ್ರಿಗೆ ಏನು ಹೇಳುವಂತ ಶಕ್ತಿ ಬರ್ತದ ನಿನ್ನಲ್ಲಿ?
ಹಾ ಹಾ ಹಾ
ನಿಂದ ನೀ ಮೊದಲು ತಿಳ್ಕೊ, ಇನ್ನೊಬ್ರಿಗೆ ಹೇಳೋದು ಗೊತ್ತಾಕ್ಕದ.
ಹಾ ಹಾ ಗೊತ್ತಾಗ್ತದ.
ನಕ್ಕು ನಕ್ರಿ ಆಡಿ ತ್ಯಾಕಿ ಆಯ್ದರ, ನಕ್ರಿ ಆಡಿ ತ್ಯಾಕಿ ಆಯ್ದರ ದಿಕ್ಕ ತಿಳಿಲಾಕಿಲ್ಲ ಅಕ್ಕರೆ.
ಕರೆ ಸಕ್ಕರೆ ಬೆರೆಸಿದ ಹಾಲ ಹಾನಕ್ಕೆ ನಗರಿ ತಕಿ ಹೈದರ ನಗರಿ ಆಡೆ ಹೈದರ ದಿಕ್ಕ ತಿಳಿಯಕೇಲ ಆ ಕರೆ ಸಕ್ಕರೆ ಹಾಲ.
ಏ ಸತಿಯಾದ ಸುದ್ದ ಅರಸ ಭಾರತ ಭೂಮಿ ಮ್ಯಾಲ ಸುತನ ಹರಿದ ಪುರೂರವನೆಂದು ತೂಗಿದ ತೊಟ್ಟೇಲ. ರತಿಯ ಜೊಲ್ಲಲಕ್ಕಿ ಮನಮಾತ ಬದುಕಿದ ನಿಮಗ ನಾಚಿಕೆ ಇಲ್ಲ ಅಕ್ಕರ.
ಕರೆ ಸಕ್ಕರೆ ಬೆರೆಸಿದ ಹಾಲ ಹಾನಕ್ಕೆ ನಗರಿ ತಕಿ ಹೈದರ ನಗರಿ ಆಡಿ ತಕಿ ಹೈದರ ದಿಕ್ಕ ತಿಳಿಯಕೇಲ ಆ ಕರೆ ಸಕ್ಕರೆ ಹಾಲ.
ನಕ್ಕು ನಕ್ರಿ ಆಡಿ ತೆಕ್ಕಿಗಾಯ್ದರ ನಕ್ರಿ ಆಡಿ ನಕ್ರಿ ಆಡಿ ತೆಕ್ಕಿಗಾಯ್ದರ ದಿಕ್ಕ ತಿಳಿಲಾಕಿಲ್ಲ ಅಕ್ಕರ.
ಕರೆ ಸಕ್ಕರೆ ಬೆರೆಸಿದ ಹಾಲ ಹಾನಕ್ಕೆ ನಗರಿ ತಕಿ ಹೈದರ ನಗರಿ ಆಡೆ ತಕಿ ಹೈದರ ದಿಕ್ಕ ತಿಳಿಯಕೇಲ ಆ ಕರೆ ಸಕ್ಕರೆ ಹಾಲ.
ಸತಿಯಾದ ಸುದ್ದುಮನಾರ್ಸ ಭಾರತ ಭೂಮಿ ಮ್ಯಾಲ ಸುತನ ಹರಿದ ಪುರೂರ್ವನೆಂದು ತೂಗಿದ ತೊಟ್ಟೇಲ. ರತಿಯ ಜೊಲ್ಲಲಕ್ಕಿ ಮನಮಾತ ಬದುಕಿದ ನಿಮಗ ನಾಚಿಕೆ
ಕೇಲ ಕರೆ ಸಕ್ಕರೆ
ಗಾಯ್ದರ ನಕ್ರಿ ಆಡಿ ತೆಕ್ಕಿಗಾಯ್ದರ ದಿಕ್ಕ ತಿಳಿಲಾಕಿಲ್ಲ ಅಕ್ಕರ.
ಕರೆ ಸಕ್ಕರೆ ಬೆರೆಸಿದ ಕರೆ ಸಕ್ಕರೆ ಬೆರೆಸಿದ ಹಾಲ ನಗರಿ ತಕಿ ಹೈದರ ನಗರಿ ಆಡೆ ತಕಿ ಹೈದರ ದಿಕ್ಕ ತಿಳಿಯಕೇಲ ಆ ಕರೆ ಸಕ್ಕರೆ ಹಾಲ.
ಏ ವಿಶ್ವಾಮಿತ್ರ ಲಂಗೋಟಿ ಹರಿದು ತಪ್ಪಾಯ್ತಾಳಗಾಲ. ಶಶಿಧರ ಶ್ರೀ ಹರಿಗೆ ಭೋಗಿಸಿ ಬಿದ್ದ ಮಲೆಗೆ ಹಾಲ. ಹೇಸಿ ರಾಕ್ಷಸಿಗೆ ಅರ್ಜುನ ಭೋಗಿಸಿ ರಾಕ್ಷಸಿಗೆ ಅರ್ಜುನ ಭೋಗಿಸಿ ಮಕ್ಕಳಾದ.
ಕರೆ ಸಕ್ಕರೆ ಬೆರೆಸಿದ ಹಾಲ ಕರೆ ಸಕ್ಕರೆ ಬೆರೆಸಿದ ಹಾಲ ನಗರಿ ತಕಿ ಹೈದರ ನಗರಿ ಆಡೆ ತಕೆ ಐದರ ದಿಕ್ಕ ತಿಳಿಯಕೇಲ ಆ ಕರೆ ಸಕ್ಕರೆ ಹಾಲ.
ಇಲ್ಲಿ ಏನು ಹೇಳ್ತಾರ?
ಏನ್ ಹೇಳ್ತಾರಿವ?
ಅರ್ಜುನ ಮೂರು ಲೋಕದ ಗಂಡ, ಬಿಲ್ಲ ಆರು ಲೋಕದ ಗಂಡ ಅಂತ ಶ್ರುತಿ ಸಾರ್ತತಿ.
ಹೌದ. ಹಾ. ಸಾರ್ತತ್ರಲ್ಲ.
ಏಕೋ ಚಿತ್ತವಂದ ನಿನ್ನ ಅರ್ಜುನ ರಾಕ್ಷಿ ಮೇಲೆ ಮನಸ್ಸು ಮಾಡಿ ನಾಲ್ಕು ಮಕ್ಕಳು ಹಡ್ದಾನ.
ಹಾ, ಏನ್ ಮಾಡ್ಯಾನ್ರಿವ? ಹಾ. ಹೌದೌದ್ರಿ.
ಹೋಗಿ ಗವಿ ಒಳಗೆ ಕೂತಾನೆ, ಎಂದ ಬಿಡಿಸ್ಕೊಂಡು ಬರ್ತೀರಿ ಬರ್ರಿ ನೋಡುನು.
ಎಂದ್ ಬಿಡಿಸ್ಕೊಂಡ್ ಬರ್ ಬರ್ತೀರಿ ಬರ್ರಿ ಮೂರು ಮಂದಿ.
ಹಾ ಹಾ ವಿಶ್ವಾಮಿತ್ರ ಅಂದ್ರೆ ಏನು?
ಹಾ.
ಸಾವಿರ ವರ್ಷ ತಪ ಮಾಡಿದ ಒಂದು ಕೆಬ್ಬಣ ಹಿಟ್ಟು ತಿಂದು ಉಕ್ಕಿನ ಪುಡಿ ಮಾಡಿ ಅಂತವ ಇವ ಗಟ್ಟಿ ಅದಾನೋ ಏನ ಪಳ್ಳದಾನ ಅಂತ ತಿಳಿದು ಚೆಕ್ ಮಾಡ್ಲಕ್ ಯಾರು ಬಂದಾಳ?
ಹೌದೌದ್ರಿ. ಹಾ. ತಿಳಿದು
ನಮ್ಮ ಮೇನ್ಕಿ ಬಂದಾಳ, ಮೇನ್ಕಿ.
ಹೌದೌದ್ರಿ.
ಯಾಕಂದ್ರ ವಿಶ್ವಾಮಿತ್ರಗ ಮತ್ತು ಮೇನಕಿಗೆ ಅರವತ್ತು ಮಾರು ದೂರ ಇತ್ತು.
ಹಾ. ದೂರ ಆಯ್ತು.
ಬರೇ ಒಂದು ಗೆಜ್ಜೆ ಸಪ್ಪಳಕ್ಕಾಗಿ ಸಾವಿರ ವರ್ಷ ಮಾಡಿದ ತಪ ಕ್ಷಣ ಮಾತ್ರದೊಳಗೆ ಹಾನಿಯಾಗಿ ಹೋಯ್ತು.
ಗೆಜ್ಜೆ ಸಪ್ಪಳ ಕೇಳಿ ಹಾ. ಹೌದೌದ್ರಿ.
ಮತ್ತು ಇಂಥವೆಲ್ಲ ನೀವು ನಮ್ಮ ಹೆಣ್ಮಕ್ಳು ಏನು ತಪ್ಪು ಮಾಡ್ಯಾರ ಇದನ್ನೆಲ್ಲ ಸರಳಾಗಿ ಬಿಚ್ಕೋತ ಬಾ ಅಂದ್ರೆ ಗುರ್ತಾಕತಿ ಯಾವಾರ ಅಂತ.
ಹೌದ್. ಹಾ ಹಾ.
ನಾಲ್ಕು ನಕ್ರಿ ಆಡಿ ತ್ಯಾಕಿಗಾದರ ನಕ್ರಿ ಆಡಿ ತ್ಯಾಕಿಗಾದರ ದಿಕ್ಕ ತಿಳಿಲಾಕಿಲ್ಲ ಅಕ್ಕರ.
ಕರೆ ಸಕ್ಕರೆ ಬೆರೆಸಿದ ಹಾಲ ನಗರಿ ತಗೆ ಐದರ ನಗರಿ ಆಡೆ ತಗೆ ಐದರ ದಿಕ್ಕ ತಿಳಿಯಕೇಲ ಆ ಕರೆ ಸಕ್ಕರೆ ಹಾಲ.
ಪತ್ನಿ ಪಂಚ ಪ್ರಾಣ ಎಂದೋಡೆ ಪ್ರಪಂಚನ ಕೋಲ. ಪತ್ನಿ ಇಲ್ಲದ ಪುರುಷನ ಬಾಳು ಹಾಳುದೇಗಾಲ. ಪ್ರಖ್ಯಾತ ವಾಡಿ ರಾಜು ಅಂತರು, ಅಂದೇ ವಾಡಿ ರಾಜು ಅಂತರು, ಪತಿ ಸಖಿ ಸುಶೀಲ ಅಕ್ಕರ.
ಕರೆ ಸಕ್ಕರೆ ಬೆರೆಸಿದ ಹಾಲ ನಗರಿ ತಕಿ ಹೈದರ ನಗರಿ ಆಡೆ ತಕಿ ಹೈದರ ದಿಕ್ಕ ತಿಳಿಯಕೇಲ ಆ ಕರೆ ಸಕ್ಕರೆ ಹಾಲ.
ನಾಲ್ಕು ನಕ್ರಿ ಆಡಿ ತ್ಯಾಕಿ ಐದರ ನಕ್ರಿ ಆಡಿ.
ತಕಿ ಹೈದರ ದಿಕ್ಕ ತಿಳಿಯಕೇಲ ಆ ಕರೆ ಸಕ್ಕರೆ ಹಾಲ.